32 ಎಕರೆ ಅಡಿಕೆ ತೋಟ ಎಷ್ಟು ಎಕರೆಗೆ ಮಾಡಿದ್ದೀರಾ?
ಇದೆ ಒಂದು 8 ಎಕರೆ.
8 ಎಕರೆ. ಒಂದು ಎಕರೆಗೆ ಎಷ್ಟು ಗಿಡ ಕೂರ್ಸಿದ್ರ? ಎಷ್ಟಿಂದ ಅಡಿ ಉದ್ದ ಆಗಲ ಎಷ್ಟು ಗಿಡ ಕೂರ್ಸಿದ್ದೀರಾ?
ನಾವು 8 8.
8 8. ಒಂದು ಎಕರೆಗೆ ಎಷ್ಟು ಗಿಡ ಕೂತಿದೆ?
600.
600.
600.
ಓಕೆ, ಒಂದು 600 ಗಿಡ ಕೂತಿದೆ.
600.
ನಾರ್ಮಲ್ ಆಗಿ ಒಂದ್ ಎಕರೆಗೆ ಎಷ್ಟು ಲಕ್ಷಕ್ಕೆ ಕೇಣಿ ಕೊಟ್ಟಿದ್ದಾರೆ? ಒಂದ್ ಮರದ ಲೆಕ್ಕ ಕೇಣಿ ಕೊಡ್ತೀರಾ ಅಥವಾ ಹಂಗೆ ಹೋಲ್ಸೇಲ್ ಆಗಿ ಕೊಡ್ತೀರಾ?
ಎಲ್ಲ ಅವರು ತಗೊಳ್ಳೋರು ಮರ ಲೆಕ್ಕ ಮಾಡ್ತಾರೆ.
ನಾರ್ಮಲ್ ಒಂದ್ ಮರದ ಏನ್ ರೇಟ್ ಹಂಗ್ ಕೊಡ್ತೀರಾ?
ಕೊಡ್ತೀವಿ ಸರ್, 1.5.
1,500 ಒಂದ್ ಮರಕ್ಕೆ, 2,000 ಆ ಥರ.
2,000.
ಡಿಪೆಂಡ್ಸ್ ಅಪಾನ್ ಎಷ್ಟು ಹೊಂಬಾಳೆ ಇದೆ ಅದ್ರ ಮೇಲೆ.
ಅದ್ರ ಮೇಲೆ.
ಇವತ್ತೊಂದು ಯಂಗ್ ಫಾರ್ಮರ್ ಜೊತೆ ಇದೀವಿ. ಒಂದು ಈ ಅಕ್ಷಯ ಬಯೋಟೆಕ್, ಒಂದು ಸಮೃದ್ಧಿ ಆರ್ಗ್ಯಾನಿಕ್ ಒಂದು 32 ಎಕರ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನು ನಿಮ್ಮ ಬಗ್ಗೆ ತುಂಬಾ ಕೇಳ್ತಾ ಇದ್ದೆ, ನೀವು ಒಂದು ಯಂಗ್ ಫಾರ್ಮರ್, ಒಂದು ಪೊಲಿಟಿಷಿಯನ್ ಎಲ್ಲ ಅಂತ ಸೇರಿ ಇಲ್ಲೊಂದು 32 ಎಕರ್ಗೆ ಒಂದು ಇದ ಮಾಡ್ತಿದ್ದೀರಾ, ಒಂದು ಪ್ಲಾಂಟೇಶನ್ ಮಾಡಿದ್ದೀರಾ.
ಹೌದು.
ಏನೇನೆಲ್ಲ ಕ್ರಾಪ್ಗಳು ಬೆಳೀತಾ ಇದ್ದೀರಾ ನೀವು?
ಮಾಮೂಲಿ ಬಾಳೆ, ಅಡಿಕೆ, ಜೋಳ.
ಹ್ಮ್ ಹ್ಮ್ ಹ್ಮ್
ಫಸ್ಟಿಂದ ನಾವು ಬಿಸಿಲಿಗೆ ಸಿಂಗಲ್ ತೋಟ ಅಲ್ವಾ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ತಿರ್ಗಾ ಫಸ್ಟ್ ಇದು ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಲಾಸ್ಟ್ ಟೈಮಲ್ಲಿ ಒಂದ್ಸರಿ ತಗೊಂಡು ಚೆಕ್ ಮಾಡಿದ್ವಿ, ಪರವಾಗಿಲ್ಲ, ರಿಸಲ್ಟ್ ಬಂತು.
ಹ್ಮ್ ಇದು ಅರಳುದ್ರದು.
ಹೌದ್ರದು.
ಈಗ ಒಂದು ಅಡಿಕೆ ತೋಟ ಅಂದಾಗ ನೀವೇನೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ? ಜೂನ್ ಟು ಮತ್ತೆ ಜೂನ್ವರೆಗೆ ಏನೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ತುಂಬಾ ಜನ ಅನ್ಕೊಬಿಡ್ತಾರೆ. ಅಡಿಕೆ ತೋಟ ಕೊಡೋದು ಒಬ್ರು ಏನ್ ಮಾಡ್ತಾರೆ, ನೀರ್ ಹಾಯಿಸ್ಬಿಡೋದು. ಚಾನಲ್ ಬಂತು ಅಂದ್ರೆ ಸುಮ್ಮನೆ ನೀರ್ ತುಂಬ್ತಾರೆ. ಒಬ್ರು ನಿಮ್ಮಂತರ ಆದ್ರೆ ಸ್ವಲ್ಪ ಡ್ರಿಪ್ ಇರಿಗೇಷನ್ ಮಾಡಿಸ್ತಾರೆ. ಆ ಥರ ಏನೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ?
ಸರ್, ಜಾಸ್ತಿ ನೀರು ಕೊಟ್ರು ಗಿಡ ಒಂಥರ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ.
ಒಂದು ಅಳತೆ ನೀರು ಕೊಡಬೇಕು. ಗೊಬ್ಬರ ಕೊಡೋದು ಇಂಪಾರ್ಟೆಂಟ್.
ಗೊಬ್ಬರ.
ಅದಕ್ಕೆ ಆರ್ಗಾನಿಕ್ ಫಾರ್ಮಲ್ಲೇ ಕೊಡಬೇಕು. ಕೊಟ್ರೆ ಚೆನ್ನಾಗಿ ಬೆಳೆಯೋದು.